ನಮಸ್ತೆ. ಆಯುರ್ವೇದದಲ್ಲಿ ಮಾನಸ ರೋಗ ಟ್ರೀಟ್ಮೆಂಟ್ ಮಾಡುವಾಗ ನಾವು ಅನೇಕ ವಿಧಗಳಲ್ಲಿ, ಅಂದರೆ ಮೆಡಿಸಿನ್ ಆದಷ್ಟು ಕಮ್ಮಿ ಮಾಡಿ ಕೇವಲ ಮಾತಿನ ಮೂಲಕ ಅಥವಾ ಧೈರ್ಯವನ್ನು ತುಂಬುವ ಮೂಲಕ ಟ್ರೀಟ್ಮೆಂಟನ್ನು ಮಾಡ್ಬೋದು. ಯಾಕೆ ಈ ಯೋಚನೆ ನನಗೆ ಬಂತು ಅಂತ ಹೇಳಿದರೆ, ನನ್ನ ಅನೇಕ ಪೇಷಂಟ್ಗಳಿದ್ದಾರೆ. ಅವ್ರು ಹೇಳ್ತಾರೆ, ನಮಗೆ ಆಲ್ರೆಡಿ 14-15 ಮೆಡಿಸಿನ್ಗಳಿದೆ, ದಿನಕ್ಕೆ ಟ್ಯಾಬ್ಲೆಟ್ಗಳಿದೆ, ಬೆಳಿಗ್ಗೆ 6 ಟ್ಯಾಬ್ಲೆಟ್, 8 ಟ್ಯಾಬ್ಲೆಟ್, 9 ಟ್ಯಾಬ್ಲೆಟ್ ಹೆಚ್ಚು ತಗೊಂಡ್ರೆ ತಲೆಲ್ಲ ಇದು ಸುತ್ತಿ ಬಂದಾಗ ಆಗ್ತದೆ, ಮತ್ತು ಏನೂ ಮಾತಾಡಲಿಕ್ಕೆ ಆಗೋದಿಲ್ಲ, ತುಂಬ ಡಲ್ ಆಗ್ತೀವಿ ಅಂತ ಹೇಳ್ತಾರೆ. ಕೆಲವು ಪೇಷಂಟ್ಗಳಿಗೆ ಅಗತ್ಯ ಇರ್ಬೋದು ಮೆಡಿಸಿನ್, ಆದರೆ ಎಷ್ಟೋ ಪೇಷಂಟ್ಗಳಿಗೆ ನನಗೆ ಅನಿಸ್ತದೆ ಮೆಡಿಸಿನ್ಗಳನ್ನು ಆದಷ್ಟು ಕಮ್ಮಿ ಮಾಡಿ ಅವರಿಗೆ ಮಾತಿನ ಮೂಲಕ ಅಥವಾ ಧೈರ್ಯ ತುಂಬುವ ಮೂಲಕ, ಕೌನ್ಸಿಲಿಂಗ್ ಮಾಡುವ ಮೂಲಕ, CBT ಥೆರಪಿಗಳ ಮೂಲಕ ನಾವು ಟ್ರೀಟ್ಮೆಂಟನ್ನು ಮಾಡ್ಬೋದು. ಅದೇ ರೀತಿ ಆಯುರ್ವೇದಕ್ಕೆ ಬಂದಾಗ ಆಯುರ್ವೇದದಲ್ಲಿಯೂ ನಾವು ಸತ್ವಾವಜಯ ಚಿಕಿತ್ಸಾ ಅಂತ ಇದೆ. ಅಂದರೆ ಸತ್ವವನ್ನು ಇನ್ಕ್ರೀಸ್ ಮಾಡುವಂಥದ್ದು. ಒಬ್ಬ ಮನುಷ್ಯನ ಮನಸ್ಸಿನಲ್ಲಿರುವ ಸತ್ವ ರಜಸ್ತಮ, ಇದು ರಜಸ್ತಮಸ್ ದೋಷಗಳು, ಸತ್ವ ಎಂಬುದು ಗುಣ. ಯಾರ ಸತ್ವ ಜಾಸ್ತಿ ಆಗ್ತದ ಅವರು ಆಟೋಮೆಟಿಕಲಿ ಈ ನೆಗೆಟಿವ್ ಥಾಟ್ಗಳಿಂದ ಅಥವಾ ಮನಸ್ಸಿನ ಈ ಕಾಯಿಲೆಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸತ್ವಾಜಯ ಚಿಕಿತ್ಸಾ ಅಂತ ಹೇಳಿದರೆ ಏನು? ಸತ್ವ ಅಂತ ಹೇಳಿದರೆ ಸಕಾರಾತ್ಮಕ ಯೋಚನೆಗಳು, ಅದನ್ನು ಸತ್ವ ಅವಜಯ ಅಂತ ಹೇಳಿದರೆ ಸತ್ವವನ್ನು ಜಾಸ್ತಿ ಮಾಡುವಂಥದ್ದು, ಸಕಾರಾತ್ಮಕ ಯೋಚನೆಗಳನ್ನು ಜಾಸ್ತಿ ಮಾಡುವಂಥದ್ದು. ತುಂಬ ಪೇಷಂಟ್ಗಳಿಗೆ ನಾವು ಮೆಡಿಸಿನ್ಗಳನ್ನು ಕಮ್ಮಿ ಮಾಡ್ತಾ, ಆದಷ್ಟು ಮೆಡಿಸಿನನ್ನು ಎಷ್ಟು ಮಿನಿಮಮ್ ಇಡ್ತೀವೋ ಅಷ್ಟು ಮೆಡಿಸಿನನ್ನು ಕಮ್ಮಿ ಇಟ್ಕೊಂಡು ನಾವು ಮಾತಿನ ಮೂಲಕ ಅವರಿಗೆ ಧೈರ್ಯವನ್ನು ತುಂಬುವ ಮೂಲಕ ನಾವು ಟ್ರೀಟ್ಮೆಂಟನ್ನು ಮಾಡಬಹುದು. 5 ವಿಧವಾದ ಟ್ರೀಟ್ಮೆಂಟ್ಗಳನ್ನು ಹೇಳಿದ್ದಾರೆ. ಜ್ಞಾನ, ವಿಜ್ಞಾನ, ಧೈರ್ಯ, ಸ್ಮೃತಿ ಆ್ಯಂಡ್ ಸಮಾಧಿ ಅಂತ ಹೇಳಿದ್ದಾರೆ. ಅದರಲ್ಲಿ ಜ್ಞಾನ ಅಂದರೆ ಏನು? ಜ್ಞಾನ ಅಂತ ಹೇಳಿದರೆ ಅವರಿಗೆ ಒಳ್ಳೆಯ ಜ್ಞಾನವನ್ನು, ಅಂದರೆ ಒಳ್ಳೆಯ ಶಾಸ್ತ್ರಜ್ಞಾನವನ್ನು, ಒಳ್ಳೆಯ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಕೊಡುವಂಥದ್ದು. ಮನಸ್ಸು ಅಂತ ಹೇಳಿದರೆ ಏನು? ಮನುಷ್ಯ ಅಂದರೆ ಏನು? ಮನುಷ್ಯನೊಳಗೆ ಮನಸ್ಸಿನ ಜೊತೆಗೆ ಇನ್ನೇನಿದೆ? ಆತ್ಮ ಅಂದರೆ ಏನು? ಅಥವಾ ಮನಸ್ಸನ್ನು ಒಳ್ಳೆಯ ರೀತಿಯಲ್ಲಿ ಕಂಟ್ರೋಲ್ ಮಾಡ್ತಾ ಬಂದರೆ ಅದು ಹೇಗಿಂದ ಈ ಮೆಡಿಸಿನ್ಗಳಿಂದ ಹೊರಗೆ ಬರ್ಬೋದು? ಸಕಾರಾತ್ಮಕ ಯೋಚನೆಗಳಂದರೆ ಏನು? ಜರ್ನಲಿಂಗ್ ಅಂದರೆ ಏನು? ಅಥವಾ ಸ್ಕ್ರಬ್ಬಿಂಗ್ ಅಂದರೆ ಏನು? ಈ ರೀತಿಯ ಎಲ್ಲ ವಿಚಾರಗಳನ್ನು ಅಥವಾ ಅವರ ಥಾಟ್ಗಳನ್ನು ಅವರು ಸೂಕ್ಷ್ಮವಾಗಿ ಅದನ್ನು ನೋಡುವುದು ಹೇಗೆ, ಈ ರೀತಿಯ ಎಲ್ಲ, ಮತ್ತು ಧೈರ್ಯವನ್ನು ಹೇಗೆ ತುಂಬಿಸ್ಬೋದು ಅಥವಾ ಮೆಮೊರಿಯನ್ನು ಹೇಗೆ ಇನ್ಕ್ರೀಸ್ ಮಾಡ್ಬೋದು, ಈ ರೀತಿಯ ಎಲ್ಲ ವಿಷಯಗಳು ಈ ಸತ್ವಾವಜಯ ಚಿಕಿತ್ಸೆಯಲ್ಲಿ ಬರ್ತದೆ. ಯಾರಾದರೂ ಇದ್ದಾರೆ, ಇವರಿಗೆ ಆಧ್ಯಾತ್ಮ ಜ್ಞಾನ ಬೇಡ ಅಂದರೆ ನಮಗೆ ಆತ್ಮ, ಮನಸ್ಸು, ದೇವರು, ಇದು ಈ ವಿಷಯಗಳು ಬೇಡ, ಅವರಿಗೆ ನಾವು ಹೇಳ್ಬೋದು ವಿಜ್ಞಾನದಲ್ಲಿ ಏನು ಹೇಳಿದೆ, ಮನಸ್ಸಂದರೆ ಏನು, ಕಾನ್ಷಿಯಸ್ ಅಂದರೆ ಏನು, ಸಬ್ಕಾನ್ಷಿಯಸ್ ಅಂದರೆ ಏನು, ಸಬ್ಕಾನ್ಷಿಯಸ್ಸಲ್ಲಿ ಯಾಕೆ ನೆಗೆಟಿವ್ ಥಾಟ್ಸ್ ಇರ್ತದೆ, ಆ ನೆಗೆಟಿವ್ ಥಾಟ್ಗಳನ್ನು ಹೇಗೆ ತೆಗಿಬೋದು, ನಾವು ಯಾವ್ಯಾವ ರೀತಿಯಲ್ಲಿ ಅದನ್ನು ಯೋಚನೆಗಳ ಮೂಲಕ ಮಾಡ್ತಾ ಹೋಗ್ಬೋದು ಅಂತ ಹೇಳಿದ್ರೆ ಸತ್ವಾವಜಯ ಚಿಕಿತ್ಸೆಯಲ್ಲಿ ಬರುವಂಥ ಜ್ಞಾನ ಚಿಕಿತ್ಸೆಯಲ್ಲಿ ನಾವು ಇದನ್ನು ಮಾಡ್ಬೋದು.